ರಾಜ್ಯ ಸರ್ಕಾರ ಮತ್ತೊಂದು ಎಡಬಿಡಂಗಿ ನಿರ್ಧಾರಕ್ಕೆ ಮುಂದಾಗಿದೆ. ಗುತ್ತಿಗೆ ಆಧಾರದಲ್ಲಿ ರಾಜ್ಯದ ಸರ್ಕಾರಿ ಪದವಿ ಪ್ರಾಂಶುಪಾಲರ ನೇಮಕ ಮಾಡಿಕೊಳ್ತಾ ಇದ್ದು, ಇದೀಗ ವಿದ್ಯಾರ್ಥಿ ಸಂಘಟನೆಗಳಿಂದ ಭಾರಿ ವಿರೋಧ ಕೇಳಿಬಂದಿದೆ. ಈ ಬಗ್ಗೆ ಇಲ್ಲಿದೆ ಒಂದು ವರದಿ.
ಗುತ್ತಿಗೆ ಆಧಾರದ ಮೇಲೆ ಪ್ರಾಂಶುಪಾಲರ ನೇಮಕ ಸರ್ಕಾರದ ನಡೆಗೆ ವಿದ್ಯಾರ್ಥಿ ಸಂಘಟನೆಗಳಿಂದ ಕಿಡಿ. ಹೌದು, ನೇರ ಪರೀಕ್ಷೆ ಮೂಲಕ ರಾಜ್ಯದ ಸರ್ಕಾರಿ ದರ್ಜೆ ಕಾಲೇಜುಗಳ ಪ್ರಾಂಶುಪಾಲರ ಹುದ್ದೆಗಳನ್ನ ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಲು ಸರ್ಕಾರ ಹೊರಟಿದೆ. ಖಾಲಿ ಇದ್ದ 310 ಪ್ರಾಂಶುಪಾಲರ ಹುದ್ದೆಗಳ ನೇರ ಭರ್ತಿಗೆ karnataka ಪರೀಕ್ಷಾ ಪ್ರಾಧಿಕಾರ ಲಿಖಿತ ಪರೀಕ್ಷೆಯನ್ನು ನಡೆಸಿದೆ. ಆದರೆ ಹುದ್ದೆಗೆ ಆಯ್ಕೆಯಾಗುವ ಅಭ್ಯರ್ಥಿಗಳು 5 ವರ್ಷಗಳ ನಂತರ ಪ್ರಾಂಶುಪಾಲರ ಸ್ಥಾನ ತ್ಯಜಿಸಬೇಕಿದೆ. ಇದೇ ಕಾರಣಕ್ಕೆ ವಿದ್ಯಾರ್ಥಿ ಸಂಘಟನೆಗಳಿಂದ ಭಾರಿ ವಿರೋಧ ವ್ಯಕ್ತವಾಗಿದೆ. ಪ್ರಾಂಶುಪಾಲರನ್ನ 5 ವರ್ಷಗಳ ಅವಧಿಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ಹೊರಟಿರುವುದು ರಾಜ್ಯ ಸರ್ಕಾರದ ಶಿಕ್ಷಣ ವಿರೋಧಿ ನೀತಿ ಅಂತ ವಿದ್ಯಾರ್ಥಿ ಸಂಘಟನೆಗಳಿಂದ ಭಾರಿ ವಿರೋಧ ವ್ಯಕ್ತವಾಗಿದೆ.
ಈಗಾಗಲೇ ಸರ್ಕಾರಿ ಶಾಲೆಗಳು ಪರ್ಮನೆಂಟ್ ಟೀಚಿಂಗ್ ಸ್ಟಾಫ್ ಇಲ್ಲದೆ ಸೊರಗ್ತಾ ಇದ್ದಾವೆ. ಅಲ್ಲಿ ಪರ್ಮನೆಂಟ್ ಟೀಚಿಂಗ್ ಸ್ಟಾಫ್ ನ ಹಾಕಿ ಅಂತ ಇವತ್ತು ಜನಗಳಿಂದ ಕೂಗ್ ಬಂದಿದೆ. ಅದನ್ನ ಮಾಡೋದು ಬಿಟ್ಟು ಇವತ್ತು ಇವನ್ ಪ್ರಾಂಶುಪಾಲರನ್ನ ಸಹ ನಾವು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಪಾಯಿಂಟ್ ಮಾಡ್ತೀವಿ ಅಂತ ನಾಚಿಕೆ ಇಲ್ಲದೆ ಇವತ್ತು ಸರ್ಕಾರ ಇವತ್ತು ಸರ್ಕ್ಯುಲರ್ಗಳನ್ನ ಹೊರಡಿಸ್ತಾ ಇದೆ.
ಇನ್ನು 5 ವರ್ಷಕ್ಕೊಮ್ಮೆ ಸರ್ಕಾರ ಬದಲಿಸಿದಂತೆ ಪ್ರಾಂಶುಪಾಲರ ಬದಲಿಕೆ ಮಾಡುವುದು ಶಿಕ್ಷಣ ಸಂಸ್ಥೆಯ ಆರೋಗ್ಯ ಕೆಡಿಸುವುದಲ್ಲದೆ ಅಸಂಬದ್ಧ ಅನಾವಶ್ಯಕವಾದ ಹುದ್ದೆಗಾಗಿನ ಪೈಪೋಟಿಗೆ ಶಿಕ್ಷಕರನ್ನ ನೂಕುತ್ತದೆ. ಇದು ಶಿಕ್ಷಕರು ವಿದ್ಯಾರ್ಥಿಗಳಿಬ್ಬರಿಗೂ ಮಾರಕವಾಗ್ತಿದೆ ಅನ್ನೋ ಆತಂಕ ಎದುರಾಗಿದೆ.
5 ವರ್ಷ ಕಾಂಟ್ರಾಕ್ಟ್ ತಗೋತೀವಿ, ಆಮೇಲೆ ಅವರು ಅದರಲ್ಲಿ ಎಲಿಜಿಬಲ್ ಅಂತ ಸಾಬೀತಾದ್ರೆ ಅವ್ರನ್ನ ಪರ್ಮನೆಂಟ್ ಮಾಡ್ತೀವಿ, ಈ ರೀತಿ ಎಲ್ಲ ಆಮಿಷಗಳನ್ನ ಒಡ್ತಾ ಇರೋದು ಸಹ ಇದು ಅಸಹ್ಯ ಆಗುತ್ತೆ. ಇದೇನ್ ತೋರ್ಸುತ್ತೆ ಅಂದ್ರೆ ಇವತ್ತು ನಮ್ಮ ಸರ್ಕಾರಗಳಿಗೆ ಒಂದು ಸಾರ್ವಜನಿಕ ಶಿಕ್ಷಣನ ಬಲಗೊಳಿಸ್ಬೇಕು ಅನ್ನೋ ಯಾವುದೇ ಒಂದು ಇಚ್ಛಾಶಕ್ತಿ ಅವ್ರಿಗಿಲ್ಲ. ಇದು ಬರೀ ಅವರ ಆರ್ಥಿಕ ದಿವಾಳಿತನ ಅಲ್ಲ, ಇದು ಶೈಕ್ಷಣಿಕ ನೈತಿಕ ದಿವಾಳಿತನನ ಎತ್ತಿ ತೋರಿಸ್ತಾ ಇದೆ.
ಒಟ್ನಲ್ಲಿ ಈಗಾಗಲೇ ಪದವಿ ಕಾಲೇಜುಗಳು ಕಾಯಂ ಶಿಕ್ಷಕರಿಲ್ಲದೆ ಸಂಕಷ್ಟಕ್ಕೆ ಸಿಲುಕಿವೆ. ಇದೀಗ ಸರ್ಕಾರ ಗುತ್ತಿಗೆ ಆಧಾರದ ಮೇಲೆ ಪ್ರಾಂಶುಪಾಲರನ್ನ ನೇಮಕ ಮಾಡಲು ಹೊರಟಿದ್ದು, ಇತ್ತ 5 ವರ್ಷ ನಂತರ ಅಭ್ಯರ್ಥಿಗಳು ಏನ್ ಮಾಡಬೇಕು ಅಂತ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. Veeresh Hiremath, Metro Bureau, Republic Kannada.
ಇವತ್ತು ಎಲ್ಲಿ ನೋಡಿದ್ರು ಜಾತಿ ಜಾತಿ ಅಂತ ಹೊಡೆದಾಡ್ತಾ ಇದ್ದಾರೆ, ಆ ಧರ್ಮ ಈ ಧರ್ಮ ಅಂತ ಬಡದಾಡ್ತಾ ಇದ್ದಾರೆ. ಆದರೆ ಇಲ್ಲೊಬ್ಬ ಮುಸ್ಲಿಂ ವ್ಯಕ್ತಿಗೆ ಹಿಂದೂ ದೇವರು, ಹಿಂದೂ ದೇವಸ್ಥಾನಗಳು ಅಂದ್ರೆ ಪಂಚಪ್ರಾಣ. ಏನಿದು ಸ್ಟೋರಿ, ಬನ್ನಿ ನೋಡೋಣ.
ದಂಗಲ್, ಧರ್ಮ ದಂಗಲ್. ಇತ್ತೀಚೆಗೆ ಕರುನಾಡಲ್ಲಿ ಧರ್ಮ ದಂಗಲ್ ಜೋರಾಗಿದೆ. ಶಾಲೆ, ಕಾಲೇಜು, ವ್ಯಾಪಾರದಲ್ಲೂ ಧರ್ಮ ಜಾತಿ ಕಾಲಿಟ್ಟು ಬಿಟ್ಟಿದೆ. ಯುವಕರಿಂದ ಹಿಡಿದು ಹಿರಿಯರಿಗೆ ಧರ್ಮದ ಅಮಲು ನೆತ್ತಿಗೇರಿದೆ. ಇಂತಹ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯಲ್ಲೊಬ್ಬರು ಧರ್ಮವನ್ನ ಮೀರಿ ನಿಂತಿದ್ದಾರೆ. ಮುಸ್ಲಿಂ ವ್ಯಕ್ತಿಗೆ ಹಿಂದೂ ದೇಗುಲಗಳಂದ್ರೆ ಪ್ರೀತಿ. ಹೀಗೆ ದೇವಸ್ಥಾನದ ಮುಂದೆ ಕುಳಿತಿರುವ ಇವರು ಸೈಯದ್ ಓಲಿಯುದ್ದೀನ್ ಅಂತ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಬೀರಿ ಗ್ರಾಮದ ನಿವಾಸಿ. ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಇವರಿಗೆ ಹಿಂದೂ ದೇವರ ಮೇಲೆ ಎಲ್ಲಿಲ್ಲದ ಪ್ರೀತಿ. ಇವರು 25ಕ್ಕೂ ಅಧಿಕ ದೇವಸ್ಥಾನಗಳನ್ನ ತನ್ನ ಸ್ವಂತ ಖರ್ಚಿನಿಂದ ನಿರ್ಮಿಸಿದ್ದಾರೆ. ಅಂದ ಹಾಗೆ ಇವರು ಕೇವಲ ಒಂದು ದೇವರ ದೇಗುಲವನ್ನ ಮಾತ್ರ ನಿರ್ಮಿಸಿಲ್ಲ. ಹತ್ತಾರು ಹಳ್ಳಿಯಲ್ಲಿ ಹನುಮಾನ ದೇವಸ್ಥಾನ, ಲಕ್ಷ್ಮಿ ರಾಮ ಮಂದಿರ, ವಿಠಲ ರುಕ್ಮಿಣಿ ಮಹಾದೇವ ಮಂದಿರ, ಅಕ್ಕ ಮಹಾದೇವಿ, ಬಸವೇಶ್ವರ, ಬೀರಲಿಂಗೇಶ್ವರ ದೇವಸ್ಥಾನ, ಭವಾನಿ ಮಾತಾ, ಶ್ರೀ ನಾಗಣ್ಣ ದೇವಸ್ಥಾನ ಸೇರಿದಂತೆ 25ಕ್ಕೂ ಅಧಿಕ ದೇವಸ್ಥಾನಗಳನ್ನ ತನ್ನ ಸ್ವಂತ ಖರ್ಚಿನಿಂದ ನಿರ್ಮಿಸಿದ್ದಾರೆ.
ಎಲ್ಲ ಜಾತಿ ಧರ್ಮ ಎಲ್ಲರೂ ನಾವೆಲ್ಲರೂ ಒಂದೇ ಇರ್ಬೇಕಂತ ಹೇಳಿ ಅವ್ರ ಉದ್ದೇಶ ಅದ. ಇವರಲ್ಲಿ ಯಾವುದೂ ಭೇದ ಭಾವ ಇಲ್ಲ. ದೇವಸ್ಥಾನ, ಮಂದಿರ್, ಮಸೀದ್ ಇವು ಯಾವ್ದು ಭೇದ ಭಾವ ಇಲ್ಲ. ಇವಾಗ 60ಕ್ಕಿಂತ ಹೆಚ್ಚು ಮಂದಿರ್, ಮಸೀದ್, ಚರ್ಚ್, ದರ್ಗಾ ಇವೆಲ್ಲ ಕಟ್ಟಿಸಿದಾರೆ.
ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ರು ಹಿಂದೂ ದೇವಾಲಯಗಳನ್ನು ನಿರ್ಮಿಸುವ ಮೂಲಕ ಸೈಯದ್ ಓಲಿಯುದ್ದೀನ್ ಇತರರಿಗೆ ಮಾದರಿಯಾಗಿದ್ದಾರೆ. ಶರಣರು ಬಾಳಿ ಬದುಕಿದ ನಾಡಿನಲ್ಲಿ ಹೆಸರುವಾಸಿಯಾಗಿದ್ದಾರೆ.
ಮತ್ತು ಮಹಾದೇವನ ಗುಡಿ, ಅಂಬಾಬಾಯಿ ಗುಡಿ, ಯಡಗಪ್ಪನ ಪಾಟಿ ಒಂದು ಅಂಬಾಬಾಯಿ ಗುಡಿ, ಸನ್ಪುರ ನಾಗಣ್ಣನ ಗುಡಿ, ಇವು ಐದಾರು ಗುಡಿ ಕಟ್ಯಾರ.
ಇನ್ನು ಈ ಬಗ್ಗೆ ಮಾತನಾಡಿದ ಸೈಯದ್ ಓಲಿಯುದ್ದೀನ್, ಶರಣರ ನಾಡಿನಲ್ಲಿ ಎಲ್ಲರೂ ಒಂದಾಗಿ ಖುಷಿ ಖುಷಿಯಿಂದ ಬದುಕಬೇಕು ಅಂತಾರೆ.
मंदिर बनाने खुशी, क्योंकि हर आदमी मिलजुल के रहना, हिंदू मुसलमान वो ये बोल के हम हिंदुस्तान में रहते हैं, हिंदुस्तान में मिलजुल के चलना है ना सब। तो वो हिसाब से हम पब्लिक को ये बता रहे हैं कि हम छोटे मोटे आदमी हैं, पर ये दिमाग में रखते हैं कि ऐसा पब्लिक में उन्होंने हम भेदभाव नहीं रखना, ये हिसाब से हम चलते हैं।
ಆ ಜಾತಿ ಈ ಜಾತಿ ಎಂದು ಕಿತ್ತಾಡುವ ಈಗಿನ ಕಾಲದಲ್ಲಿ ಸೈಯದ್ ಓಲಿಯುದ್ದೀನ್ ನಿಜಕ್ಕೂ ಭಾವೈಕ್ಯತೆ ಸಾರುವ ಓರ್ವ ಮಾದರಿ ವ್ಯಕ್ತಿ. ಮಲ್ಲಿಕಾರ್ಜುನ್ ಮರ್ಕಲೆ, republic kannada, ಬೀದರ್.
ರಾಜ್ಯಾದ್ಯಂತ ವರುಣಾರ್ಭಟ ಮುಂದುವರೆದಿದೆ. ಹಲವು ಕಡೆ ಸುರಿದ ಭಾರೀ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಹಾಗಾದ್ರೆ ಮಳೆ ಅವಾಂತರ ಎಲ್ಲೆಲ್ಲಿ ಹೇಗಿತ್ತು ನೋಡೋಣ ಬನ್ನಿ.
ರಾಜ್ಯದ ಹಲವೆಡೆ ವರುಣನ ಆರ್ಭಟ, ಧರೆಗುರುಳಿದ ಮರ, ವಿದ್ಯುತ್ ಕಂಬಗಳು. ಮಳೆರಾಯನ ಅಬ್ಬರ, ಉಕ್ಕಿ ಹರಿಯುತ್ತಿರುವ ನದಿ, ಧರೆಗುರುಳಿದ ಬೃಹತ್ ಮರಗಳು, ವಿದ್ಯುತ್ ಕಂಬಗಳು. ರಾಜ್ಯದ ಹಲವೆಡೆ ಎಡಬಿಡದೆ ಸುರಿಯುತ್ತಿರುವ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸಿದೆ.
ಕೊಡಗು ಜಿಲ್ಲೆಯಲ್ಲೂ ಮಳೆ ಗಾಳಿ ಆರ್ಭಟಕ್ಕೆ ಮಡಿಕೇರಿಯ ಎಫ್ಎಂಸಿ ಕಾಲೇಜು ಸಮೀಪ ಮರ, ವಿದ್ಯುತ್ ಕಂಬ ಧರಾಶಾಹಿಯಾಗಿದೆ. ಸೋಮವಾರಪೇಟೆಯಲ್ಲಿ ಗಾಳಿ ಮಳೆಗೆ ಮರದ ಕೊಂಬೆ ಬಿದ್ದು 6 ಕಾರುಗಳು ಜಖಂಗೊಂಡಿದೆ. ಇನ್ನು ಹಾರಂಗಿ ಜಲಾಶಯದ ಒಳಹರಿವು ಹೆಚ್ಚಳವಾಗಿದ್ದು ನದಿಗೆ ನೀರು ಹರಿಸಲು ಮುಂದಾದ ಕಾವೇರಿ ನೀರಾವರಿ ನಿಗಮ. ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಘಾಟ್ನಲ್ಲಿ ಗುಡ್ಡ ಕುಸಿದು ಕೆಲಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತ್ತು. ಆಗುಂಬೆ ಘಾಟ್ನ 4ನೇ ತಿರುವಿನಲ್ಲಿ ಗುಡ್ಡ ಕುಸಿದಿದೆ. ಕಬಿನಿ ಜಲಾಶಯ ಭರ್ತಿಯಾಗಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಒಳಹರಿವು ಗಣನೀಯ ಏರಿಕೆಯಾಗಿದ್ದಕ್ಕೆ ಜಲಾಶಯದ 4 ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಬೆಳಗಾವಿಯಲ್ಲಿ 2 ಗಂಟೆ ಸುರಿದ ಮಳೆಗೆ ನಗರದ ಗಾಂಧಿನಗರ ಪೋರ್ಟ್ ರೋಡ್ ಕೆರೆಯಂತೆ ಆಗಿದೆ. ಇದರಿಂದ ವಾಹನ ಸವಾರರು ಪರದಾಡೋ ದುಸ್ಥಿತಿ ಸೃಷ್ಟಿಯಾಯಿತು. ತುಂಗಭದ್ರಾ ಡ್ಯಾಂ ಹಿನ್ನೀರಿನಲ್ಲಿ ಪ್ರವಾಸಿಗರ ಹುಚ್ಚಾಟ. ವಿಜಯನಗರ ಜಿಲ್ಲೆ ಹೊಸಪೇಟೆ ಬಳಿ ಇರೋ ತುಂಗಭದ್ರಾ ಡ್ಯಾಂಗೆ ಅಪಾರ ಸಂಖ್ಯೆಯಲ್ಲಿ ಪ್ರವಾಸಿಗರು ಧಾವಿಸುತ್ತಿದ್ದಾರೆ. ನೀರಿನ ಅಲೆಗಳ ಜೊತೆ ಫೋಟೋ ಕ್ಲಿಕ್ಕಿಸಿಕೊಂಡು ಹುಚ್ಚಾಟ ಮೆರೆಯುತ್ತಿದ್ದಾರೆ. ಪ್ರೇಮಿಗಳು, ಕಾಲೇಜು ವಿದ್ಯಾರ್ಥಿಗಳು ಡ್ಯಾಂ ಹಿನ್ನೀರಿಗೆ ಇಳಿದು ನಿಯಮ ಬ್ರೇಕ್ ಮಾಡ್ತಿದ್ದಾರೆ. ಉತ್ತರ ಕನ್ನಡ, ಕೊಡಗು ಜಿಲ್ಲೆಯಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ಇಂದು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ದಾಂಡೇಲಿ, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಕಾರವಾರ, ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಹಾಗೂ ಜೋಯಿಡಾ ತಾಲೂಕಿನ ಎಲ್ಲಾ ಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಿಗೆ ಶಿಕ್ಷಣ ಇಲಾಖೆ ರಜೆ ಘೋಷಿಸಿದೆ. Bureau report, Republic Kannada.